ಸೊ ಕಳೆದ ವಿಡಿಯೋದಲ್ಲಿ ನಾವು ಸಮಾಂತರ ಶ್ರೇಣಿಗಳ ಬಗ್ಗೆ ಒಂದಷ್ಟು ಅಂಶಗಳನ್ನು ತಿಳ್ಕೊಂಡಿದ್ವಿ. ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿದ್ವಿ. ಸೊ ಈ ವಿಡಿಯೋದಲ್ಲಿ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯೋದು ಹೇಗೆ, ಅದರ ಕಂಟಿನ್ಯೂಡ್ ಪಾರ್ಟನ್ನು ನೋಡೋಣ. ಸೊ ಕಳೆದ ವಿಡಿಯೋದಲ್ಲಿ ನೀವು ಕಲ್ತಿರುವ ಅಂಶಗಳನ್ನು ಪುನರಾವರ್ತನೆ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಒಂದ್ಸರಿ ನಾನು ನಿಮಗೆ ರೀಕ್ಯಾಪ್ ಮಾಡ್ತೀನಿ. ಮೊದಲನೇ ಅಂಶ ಏನಪ್ಪ ಅಂದರೆ ಡಿ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋದು ಹೇಗೆ, ಎನ್ನನೇ ಪದವನ್ನು ಕಂಡುಹಿಡಿಯೋದು ಹೇಗೆ. ಸೊ ಇಲ್ಲಿ ಕೊಟ್ಟಿದ್ದ ಐದನೇ ಪದವನ್ನು ಕಂಡುಹಿಡಿಯಿರಿ. ಈ ರೀತಿ ಲೆಕ್ಕಗಳನ್ನು ಕಳೆದ ವಿಡಿಯೋದಲ್ಲಿ ನೋಡಿದ್ವಿ. ಅದು ಆ ವಿಡಿಯೋ ಜೊತೆಗೆ 2019 ಮತ್ತು ಸೆಪ್ಟೆಂಬರ್ 2020 ಆಗ ಈ ಒಂದು ಟಾಪಿಕ್ ಮೇಲೆ ಕೇಳಿರುವಂತಹ ಪ್ರಶ್ನೆಗಳನ್ನು ನಾವು ನೋಡಿದ್ವಿ. ಅದೇ ರೀತಿ AN is equal to A plus N minus 1 into D, ಇಲ್ಲಿ ಎನ್ನನೇ ಪದವನ್ನು ಕಂಡುಹಿಡಿತಕ್ಕಂಥದ್ದು ಮತ್ತು ಯಾವಾಗ ಋಣ ಚಿಹ್ನೆಗಳು ಬರುತ್ತೆ, ಯಾವಾಗ ಧನ ಚಿಹ್ನೆಗಳು ಬರುತ್ತೆ, ಅದ್ರ ಮೇಲೆ ಒಂದಷ್ಟು ಮಾದರಿ ಲೆಕ್ಕಗಳು 2022, 2021, ಸೊ ಈ ಒಂದು ವರ್ಷಗಳಲ್ಲಿ ಕೇಳಿದ ಪ್ರಶ್ನೆಗಳನ್ನು ಕೂಡ ನಾವು ನೋಡಿದ್ವಿ. ಇವತ್ತಿನ ವಿಡಿಯೋ ತರಗತಿಯಲ್ಲಿ ಸಮಾಂತರ ಶ್ರೇಣಿಗಳಲ್ಲಿ 2 ಅಂಕಕ್ಕೆ ಸಂಬಂಧಪಟ್ಟಂತೆ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯೋದ್ರ ಬಗ್ಗೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಸೊ ನೋಡ್ಬೋದು ಇಲ್ಲಿ ಅದಕ್ಕೆ ಸೂತ್ರ ನೀವು ಬಳಸಬೇಕಾಗಿರುವಂಥದ್ದು ಬಂದು SN is equal to n by 2 into 2a plus n minus 1 into d. ಮತ್ತೊಂದು ಸೂತ್ರ ಇದೆ, SN is equal to n by 2 into a plus L ಅಂತ ಆಗುತ್ತೆ. ಸೊ ಇವೆರಡೂ ಸೂತ್ರಗಳನ್ನು ನೀವು ಅಬ್ಸರ್ವ್ ಮಾಡಿ. ಆ ಸೂತ್ರಗಳ ಬಗ್ಗೆ ನಾನು ನಿಮಗೆ ಆ ಸೂತ್ರಗಳನ್ನು ಹೇಗೆ ಬಳಸಬೇಕು ಮತ್ತು ಅಲ್ಲಿರುವಂಥ ಸೂತ್ರಗಳಲ್ಲಿರುವಂಥ ಅಂಶಗಳು ಹೇಗೆ ಅನ್ನೋದನ್ನು ನಿಮಗೆ ಪುನರಾವರ್ತನೆ ಮಾಡಿಕೊಡ್ತೀನಿ. ಸೊ ಪರೀಕ್ಷೆಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಈಗ ನೀವು ಮಾಡಬೇಕಾಗಿರೋ ಮೊದಲನೇ ಕೆಲಸ ಈ ಎರಡು ಸೂತ್ರಗಳನ್ನು ಬರ್ಕೊಳ್ಳೋದು. ಎಸ್, ಬರ್ಕೊಳ್ತಾ ಇದ್ದೀರಲ್ಲ, ಸ್ಕ್ರೀನ್ ಪಾಸ್ ಮಾಡಿ ಬರ್ಕೊಳ್ಳಿ, ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ. ಎಸ್, ಒಂದು ಮಾದರಿ ಲೆಕ್ಕವನ್ನು ನಾವಿಲ್ಲಿ ನೋಡೋಣ. ಸೊ ಮೊದಲನೇ ಲೆಕ್ಕ ಈ ರೀತಿ ಇದೆ. ಏನಪ್ಪ ಅಂತಂದರೆ, ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಆ ಲೆಕ್ಕವನ್ನು. ಪ್ರಶ್ನೆ 10, 15, 20 ಈ ಸಮಾಂತರ ಶ್ರೇಣಿಯ ಮೊದಲ 20ನೇ ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮತ್ತೊಂದು ಲೆಕ್ಕ ಆಮೇಲೆ ನೋಡೋಣ. ಮೊದಲಿಗೆ ಈ ಲೆಕ್ಕವನ್ನು ನೋಡೋಣ. ಸೊ ಕೊಟ್ಟಿರುವಂತಹ ಲೆಕ್ಕವನ್ನು ಅಬ್ಸರ್ವ್ ಮಾಡಿದರೆ ಏನೆಲ್ಲ ಅಂಶಗಳನ್ನು ಕೊಟ್ಟಿದ್ದಾರೆ ಅದನ್ನು ಮೊದಲು ನೋಡಬೇಕು. ಸೊ ಹಾಗೆ ಈ ಒಂದು ಪ್ರಶ್ನೆ ಬಂದು 2022ರ ಏಪ್ರಿಲ್ ತಿಂಗಳಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಸೊ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆ ಜೊತೆಗೆ ಇದನ್ನು ನೀವು ಮಾಡೆಲ್ ಆಗಿಟ್ಕೊಂಡು ಇದೇ ಥರ ಎಲ್ಲ ಲೆಕ್ಕಗಳನ್ನು ಅಭ್ಯಾಸ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸೊ ಡೈರೆಕ್ಟಾಗಿ ಲೆಕ್ಕಕ್ಕೆ ಹೋಗೋಣ. ಮೊದಲಿಗೆ ನಾವೇನು ಮಾಡಬೇಕು, ಏನು ಕೊಟ್ಟಿದ್ದಾರೆ ನೋಡೋಣ. ಪರಿಹಾರ A is equal to 10 ಅಂದರೆ ಮೊದಲನೇ ಬೆಲೆ 10 ಅಂತ ಆಗುತ್ತೆ. ಸೊ ನೀವು ನನ್ನ ಜೊತೆಗೆ ಬರ್ಕೊಳ್ಳಿ. ನೆಕ್ಸ್ಟ್ ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ ನಾವು ಕಂಡುಹಿಡ್ಕೋಬೇಕು. ಡಿ is equal to ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳೀರಿ, ಅಂದರೆ 15ರಲ್ಲಿ 10ನ್ನು ಕಳೀರೆ 5 ಬರುತ್ತೆ. ನಮಗೆ 20ನೇ ಪದಗಳ ಮೊತ್ತ ಅಂತ ಕೇಳಿರೋದ್ರಿಂದ ಎನ್ is equal to 20 ಆಗುತ್ತೆ. ಸೊ ಎನ್ ಕೂಡ ನಾನು ಬರ್ಕೊಂಡಿದ್ದೀನಿ. ಕ್ಲಿಯರ್ ಆಯಿತಾ? ಮೊದಲನೇ ಪದ 10, ಸಾಮಾನ್ಯ ವ್ಯತ್ಯಾಸ 5 ಮತ್ತು ಎನ್ ಅನ್ನೋದು 20 ಅಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ನೆಕ್ಸ್ಟು ಸೂತ್ರ ಏನು? S n is equal to n by 2 into 2a plus n minus 1 into d. ಯಾವಾಗ ಇದನ್ನು ಕೇಳ್ತಾರೆ, ಯಾವಾಗ ಇದನ್ನು ನೆನ್ಪಿಟ್ಕೋಬೇಕು? ಸೊ ಇದನ್ನು ಮರೆಯಂಗೆ ಇಲ್ಲ. ಈ ಸೂತ್ರ ಮರ್ತಾರೆ ಅಂದರೆ ಈ ಸೂತ್ರ ಇಲ್ಲದ ಗಾಳಿಪಟ ಆಗುತ್ತೆ ನಮ್ಮ ಪರಿಸ್ಥಿತಿ. ಸೊ ಸೂತ್ರ ಇಲ್ಲದ ಗಾಳಿಪಟ ಆಗಬಾರ್ದು ಅಂದರೆ ನಾವು ಸೂತ್ರನ ನೆನ್ಪಿಟ್ಕೋಬೇಕು. ಒಂದ್ಸರಿ ಕಣ್ಮುಚ್ಕೊಂಡು ಹೇಳಿ, n by 2 into 2a plus n minus 1 into d ಅಂತ. ಹಾಗಾದರೆ ಎಸ್ ಎನ್ ಅಂದರೆ ಏನು? S 20 is equal to n ಅಂದರೆ 20 by 2 into 2 into a ಅಂದರೆ 10 ಪ್ಲಸ್ ಎನ್ ಮೈನಸ್ 1 ಅಂದರೆ 20 ಮೈನಸ್ 1 ಇಂಟು ಡಿ ಅಂದರೆ 5. ಸೊ ಇದನ್ನು ನೀವು ಸಿಂಪ್ಲಿಫೈ ಮಾಡಿ. Next step, S 20 is equal to 10 by 20 by 2 ಅಂದರೆ 10 ಆಗುತ್ತೆ, ಎರಡು ಹತ್ತಲ 20. ನೆಕ್ಸ್ಟು 20ರಲ್ಲಿ ಒಂದು ಕಳೆದ್ರೆ 19 ಇಂಟು 5. ಸೊ ಇದನ್ನು 19 5 ಗುಣಾಕಾರ ಮಾಡಿ 20 ಕೂಡಿ ಇಂಟು 10 ಮಾಡಿಬಿಟ್ರೆ ನಿಮ್ಗೆ ಆನ್ಸರ್ ಬಂದುಬಿಡುತ್ತೆ. ಸೊ 19 ಐದಲೇ 95, 20ನ್ನು ಕೂಡಿಸಿದರೆ 15 ಗುಣಿಸು 10 ಅಂದರೆ 1150. ಎಷ್ಟು ಸಿಂಪಲ್ ಅಲ್ಲ, ಇಷ್ಟೇ. ಬಟ್ ಇದು ನಮ್ಮ ಕ್ಯಾಲ್ಕುಲೇಷನ್ ಕೂಡ ಭಾಳ ಇಂಪಾರ್ಟೆಂಟು. ಇದನ್ನು ಬರ್ಕೋಬೇಕಾದ್ರೆ ಭಾಳ ನೀಟಾಗಿ ಯೋಚನೆ ಮಾಡಿ ಬರ್ಕೊಳ್ಳಿ. ನೆಕ್ಸ್ಟು ಎರಡನೇ ಲೆಕ್ಕ ಮಾಡೆಲ್ ಆಗಿ ಇದನ್ನು ಕೂಡ ನೋಡಿ. ಎಲ್ is equal to 28 ಮತ್ತು S9 is equal to 144 ಆದರೆ ಎ ಅನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋದೇನು ಮೊದಲು? ಎಲ್ 28. ಓಕೆ, ನೆಕ್ಸ್ಟು ಎನ ಕಂಡುಹಿಡಿಬೇಕು, ಮೊದಲನೇ ಪದವನ್ನು ಕಂಡುಹಿಡಿಬೇಕು. ಮತ್ತು S9 ಅದು 9 ಪದಗಳವರೆಗಿನ ಮೊತ್ತ 144 ಅಂತ ಕೊಟ್ಟಿದ್ದಾರೆ. ಸೂತ್ರ ಹಾಕೊಳ್ಳಿ, S n is equal to n by 2 into a plus l ಅಂತ ಆಗುತ್ತೆ. ಎಸ್ ಎನ್ ಅವರೇ, ಎಸ್ ಎನ್ ಅಂತಂದರೆ ಎಸ್ 9 ಅವರೇ ಕೊಟ್ಬಿಟ್ಟಿದ್ದಾರೆ, ಅದನ್ನು ನಾವು ಬರ್ಕೊಳ್ಳೋಣ. S 9 is equal to n ಜಾಗದಲ್ಲಿ 9 ಬೈ ಎನ ಕಂಡುಹಿಡಿಬೇಕು, ಪ್ಲಸ್ ಎಲ್ ಅಂದರೆ 28. ಈಗ S9 ಅಂದರೆ 144 ಕೊಟ್ಟಿದ್ದಾರೆ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. 144 ಜಾಗದಲ್ಲಿ ಉಳಿದಿದ್ದೆಲ್ಲ ಹಾಗೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ಎರಡನ್ನು ಈಚೆ ಕಡೆ ತೊಗೊತೀನಿ. ಓಕೆ, ಆವಾಗ ಇಂಟು ಆಗುತ್ತೆ. ಸೊ 9 9ನ್ನು ಡಿವೈಡೆಡ್ ಬೈ ಮಾಡಿಕೊಂಡ್ರೆ, ಅಂದರೆ ಈ 9 ಏನಿದೆ ಅದು ಡಿವೈಡೆಡ್ ಬೈ ಆಗುತ್ತೆ. 16 ಒಂಬತ್ತಲೆ 144 ಆಗಿರೋದ್ರಿಂದ 16 ಅಲ್ಲಿ ಬಂದಿದೆ. ಸೊ ಟೋಟಲ್ 16 32, a plus 28, a is equal to 32 minus 28 ಆಗುತ್ತೆ. So very next a is equal to 4 ಆಗುತ್ತೆ. ಇಲ್ಲಿ ಕೂಡ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಈ ಒಂದು ಸೂತ್ರ ಅಂದರೆ S n is equal to n by 2 into a plus l. ಇದನ್ನು ನೆನಪಿಟ್ಕೊಂಡ್ರೆ ನೀವು ಈ ಥರದ ಲೆಕ್ಕಗಳನ್ನು ಈಸಿಯಾಗಿ ಮಾಡ್ಬೋದು. ಸೊ ಕ್ಲಿಯರ್ ಆಯಿತಾ? ಭಾಳ ಇಂಪಾರ್ಟೆಂಟಾಗಿ ಈ ಲೆಕ್ಕಗಳು ನಿಮಗೆ ಅರ್ಥ ಆಗಿದ್ದರೆ ಇಲ್ಲಿ ಕೊಟ್ಟಿರುವಂತಹ ಉತ್ತರಗಳ ಪ್ರಶ್ನೆಗಳನ್ನು ನೀವು ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಸೊ ನಾನೀಗ ಎಕ್ಸ್ಪ್ಲೈನ್ ಮಾಡಿದಂಥ ಲೆಕ್ಕಗಳನ್ನು ಅರ್ಥ ಆಗಿದರೆ ಇಲ್ಲೊಂದು ಲೆಕ್ಕ ಕೊಟ್ಟಿದ್ದಾರೆ, 16ನೇ ಪದಗಳವರೆಗಿನ ಮೊತ್ತ ಕಂಡುಹಿಡಿಯಿರಿ ಅಂತ. ಉತ್ತರ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ನಾನು ಹಾಕಿದ್ದೀನಿ, ನಿಮ್ಮ ಸಮಯ ಉಳಿತಾಯ ಆಗುತ್ತೆ. ಸೊ ಏನು S n is equal to ಆ ಫಾರ್ಮುಲಾನ ಹಾಕಿ ಎ is equal to ಬರ್ಕೊಳ್ಳಿ, ಡಿ is equal to ಬರ್ಕೊಳ್ಳಿ, ಎನ್ is equal to ಬರ್ಕೊಳ್ಳಿ. ಸೊ ನೆಕ್ಸ್ಟ್ ಅದು ಸೂತ್ರನ ಹಾಕಿ ಕಂಡುಹಿಡಿದ್ರೆ 592 ಬರುತ್ತೆ.
ನೆಕ್ಸ್ಟ್ ಅದೇ ಥರ ಇಲ್ಲಿ ಒಂದು ಲೆಕ್ಕ ಕೊಟ್ಟಿದ್ದಾರೆ. ಸೇಮ್ ಇಲ್ಲಿ ಕೂಡ ಎಷ್ಟು ಪದಗಳು ಅಂದರೆ n is equal to ಕೇಳಿಬಿಟ್ಟಿದ್ದಾರೆ ಅವರು. ಅದೇ ರೀತಿ ಎಲ್ಲ ಪ್ರಶ್ನೆಗಳನ್ನು ಸ್ಕ್ರೀನನ್ನು ಪಾಸ್ ಮಾಡಿ ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಹಿಡಿಯಲಿಕ್ಕೆ ಪ್ರಯತ್ನ ಮಾಡಿ. ಓಕೆನಾ? ಸೊ I think ನೀವು ಈ ಒಂದು ಪ್ರಶ್ನೆಯನ್ನು ಕ್ಲಿಯರ್ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ. ಸಮಾಂತರ ಶ್ರೇಣಿಗಳಲ್ಲಿ 2 ಅಂಕದ ಮುಂದಿನ ಪ್ರಶ್ನೆ, ಮೊದಲ n ಪದಗಳ ಮೊತ್ತವನ್ನು ಕಂಡುಹಿಡಿಯುವುದು. ಸೊ ಮೊದಲ n ಪದಗಳು ಅಂದರೆ ಕಂಟಿನ್ಯೂಸ್ ಆಗಿರ್ತಕ್ಕಂತಹ ಪದಗಳು. ಸೊ ಮೊದಲ n ಪದಗಳ ಮೊತ್ತ ಕಂಡುಹಿಡಿಯಲಿಕ್ಕೆ ಸೂತ್ರ ಇದೆ. ಸಮಸಂಖ್ಯೆಗಳ ಮೊತ್ತ Sn is equal to n into n plus 1 by n plus 1. So ಬೆಸ ಸಂಖ್ಯೆಗಳು ಬಂದರೆ Sn is equal to n square ಆಗುತ್ತೆ. ಸಮಸಂಖ್ಯೆಗಳಿಗೆ ಒಂದು, ಬೆಸ ಸಂಖ್ಯೆಗಳಿಗೆ ಒಂದು. ಆ್ಯಸ್ ಯೂಶುವಲ್ ಸೂತ್ರ ಇದೆ, Sn is equal to n into n plus 1 by n ಅಂತೇಳಿ. ಇದನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಇದ್ರ ಮೇಲೆ ಒಂದಷ್ಟು ಮಾದರಿ ಲೆಕ್ಕಗಳನ್ನು ಈಗ ನೋಡೋಣ. ಸೊ ಮುಂದಿನ ಪ್ರಶ್ನೆ ಬಂದು, ಮೊದಲ 20 ಧನ ಪೂರ್ಣಾಂಕಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ, ಈ ರೀತಿ ಕೇಳ್ತಾರೆ. ಇದು ಬಂದು 2022 ಏಪ್ರಿಲ್ನಲ್ಲಿ ಕೇಳಿರುವಂಥ ಒಂದು ಪ್ರಶ್ನೆ. ಮೊದಲ 20 ಧನ ಪೂರ್ಣಾಂಕಗಳ ಮೊತ್ತ. ಸೊ n is equal to 20 ಅಂತ ಕೊಟ್ಬಿಟ್ರು. Sn is equal to n into n plus 1 by n ಅಂತ ನಿಮ್ಗೆ ಗೊತ್ತಿರಲಿ. ಸೊ S20 ಕೇಳಿದ್ದಾರೆ. S20 is equal to n ಅಂದರೆ 20 ಇಂಟು 19 ಅಥವಾ 20 ಪ್ಲಸ್ 1 21 ಬೈ 2 ಅಂತ ಆಗುತ್ತೆ. ಸೊ ಇದನ್ನು ನೀವು ಹೇಗೆ ಮಾಡ್ತೀರಾ? ಸೇಮ್ 21 ಇಂಟು 20 ಡಿವೈಡೆಡ್ ಬೈ 2 ಆಗುತ್ತೆ. ಸೊ ಇದನ್ನು ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೆ 2 10s 20 ಆಗುತ್ತೆ. ಸೊ 10 ಇಂಟು 21 ಮಾಡಿ 20 ಪದಗಳವರೆಗಿನ ಮೊತ್ತ 210 ಆಗುತ್ತೆ. ಸೊ ಅದೇ ರೀತಿ ಮತ್ತೊಂದು ಲೆಕ್ಕ ಕೊಟ್ಟಿದ್ದಾರೆ. ಸೊ ಮುಂದಿನ ಪ್ರಶ್ನೆ, 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು ಅಂತ ಕೇಳಿದ್ದಾರೆ. ಅಲ್ಲಿ ಮೊದಲ 20 ಧನ ಪೂರ್ಣಾಂಕಗಳ ಮೊತ್ತ ಅಷ್ಟೇ ಕೇಳಿದರು, ಬಟ್ ಇಲ್ಲಿ 6ರಿಂದ ಭಾಗಿಸಲ್ಪಡುವ ಅಂತ ಕೇಳಿದ್ದಾರೆ. ಅಂದರೆ ಆರೊಂದರ ಮಗ್ಗಿ ಅಷ್ಟೇ, 6ರ ಗುಣಕಗಳೇನಿದಾವ ಅವು. ಹೇಗೆ ಬರ್ಕೊಳ್ತೀರ ಇದನ್ನು? ಮೊದಲಿಗೆ ಪರಿಹಾರವನ್ನು ನೋಡೋಣ. 6, 12, 18, 24 ಅಂದರೆ ಆರೊಂದಲೇ ಮಗ್ಗಿ ನಾನು ಆಗಲೇ ಹೇಳಿದಂಗೆ 6ರಿಂದ ಭಾಗ ಆಗ್ತಾವೆ ಅವೆಲ್ಲವೂ ಕೂಡ. ಸೊ ಎಷ್ಟು? 40 ಕೇಳಿದ್ದಾರೆ. ಹಾಗಾಗಿ ಈ ಒಂದು ಸಮಾಂತರ ಶ್ರೇಣಿಯಲ್ಲಿ ಮೊದಲ 6 ಪದಗಳನ್ನು ನಾವಿಲ್ಲಿ ಅಂದರೆ 6ರಿಂದ ಭಾಗಿಸಲ್ಪಡುವ 40 ಧನ ಪೂರ್ಣಾಂಕಗಳ ಮೊತ್ತ ಕೇಳಿದ್ದಾರೆ. ಸೊ ಅಲ್ಲಿ ನಾ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ ಡಿ ಕಂಡುಹಿಡ್ಕೋಬೇಕು. ಎ is equal to ಅಂದರೆ ಡಿ is equal to ಎರಡನೇ ಪದದಿಂದ ಮೊದಲನೇ ಪದವನ್ನು ಕಂಡುಹಿಡಿಯಿರಿ, ಅಂದರೆ 6 ಬರುತ್ತೆ. Sn is equal to ಸೂತ್ರ ನಿಮ್ಗೆ ಗೊತ್ತಿದೆಯಲ್ಲ, n by 2 into 2a plus n minus 1 into d. ಈ ಒಂದು ಸೂತ್ರವನ್ನು ಹಾಕಿ ನೀವೇನು ಮಾಡ್ಬೋದು, ಈಸಿಯಾಗಿ ಉತ್ತರವನ್ನು ಕಂಡುಹಿಡಿಬೋದು. ಸೊ ಕ್ಯಾಲ್ಕುಲೇಷನ್ ತುಂಬ ಇಂಪಾರ್ಟೆಂಟು.
ಸೊ ಈಗ ಇದಕ್ಕೆ ಆನ್ಸರನ್ನು ಬಂದು ಈಸಿಯಾಗಿ ನೀವು ಕಂಡುಹಿಡಿಬೋದು. ಸೊ ಲಾಸ್ಟಲ್ಲಿ 4920 ಉತ್ತರ ಬರುತ್ತೆ. ಸೊ ಈ ಥರದ ಎಷ್ಟೇ ಲೆಕ್ಕಗಳು ಕೊಟ್ಟರು ನೀವು ಪರೀಕ್ಷೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಲೆಕ್ಕಗಳನ್ನು ಮಾಡ್ಬೋದು. ನಿಮ್ಮ ಪ್ರಾಕ್ಟೀಸ್ಗೋಸ್ಕರ ನಮ್ಮ ಸ್ಕ್ರೀನ್ ಮೇಲೆ ಇನ್ನಷ್ಟು ಲೆಕ್ಕಗಳಿದ್ದಾವೆ, ಇವುಗಳನ್ನು ಪಾಸ್ ಮಾಡಿ ಸೊ ಇವುಗಳನ್ನು ಬರ್ಕೊಂಡು ನೀವು ಹೆಚ್ಚಿನ ಅಭ್ಯಾಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ತರಗತಿಯಲ್ಲಿ ನಾನು ನಿಮಗೆ ಎರಡು ಚರಾಕ್ಷಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಮೇಲೆ ಲೆಕ್ಕಗಳನ್ನು ತಿಳಿಸ್ಕೊಡ್ತೇನೆ. ಸೊ ಅಲ್ಲಿವರೆಗೂ ನಮಸ್ಕಾರ. ಅಭ್ಯಾಸ ಚೆನ್ನಾಗಿ ಮಾಡಿ, ನಿರಂತರವಾಗಿ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.